ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ welcome. ಇವತ್ತು ನಾವು ಮಾಡ್ತಾ ಇದೀವಿ ಏನಪ್ಪಾ ಅಂದ್ರೆ ಒಂದು ಸಿಂಪಲ್ ಆಗಿ ಒಂದು ಸಬ್ಸ್ಕ್ರೈಬ್ನ ತೊಗೊಂಡಿರ್ತೀವಿ. ಆ ಸಬ್ಸ್ಕ್ರೈಬ್ನ ನಾವು ಹೇಗೆ Cancel ಮಾಡ್ಬೇಕು ಅನ್ನೋದು ಹೋಗಲಿ, ನಾವು YouTube ತೊಗೊಂಡಿರ್ತೀವಿ ಮತ್ತು ಯಾವುದೇ ಒಂದು ಅದ್ರ ಆ್ಯಪ್ನಲ್ಲಿ ನಾವು ಸಬ್ಸ್ಕ್ರೈಬ್ ತೊಗೊಂಡಿರ್ತೀವಿ. ತಿಂಗಳ ತಿಂಗಳ ನೂರು ರೂಪಾಯಿ, ಸಾವಿರ ರೂಪಾಯಿ, ಐನೂರು ರೂಪಾಯಿ, ಎರಡುನೂರು ರೂಪಾಯಿ, ಒಂದೂರು ರೂಪಾಯಿ ಕಟ್ ಆಗ್ತಾ ಇದೆ. ಓಕೆ, ಅದನ್ನು ನಾವು ಹೇಗೆ Cancel ಮಾಡಬೇಕು? ನಮಗೆ ಇವಾಗ ಈ App ಯೂಸ್ ಇಲ್ಲ, ನಾವು ಯೂಸ್ ಮಾಡಿಬಿಟ್ಟಿದ್ದೀವಿ, ನಮಗೆ ಎಲ್ಲ ಕೆಲಸ ಮುಗಿದಾವೆ, ಇದನ್ನು ನಾವು ಸಬ್ಸ್ಕ್ರೈಬ್ Cancel ಮಾಡಬೇಕು. ತಿಂಗಳ ತಿಂಗಳ ನಮಗೆ ರೊಕ್ಕನ ಕಟ್ ಆಗಬಾರ್ದು ಅಂತ ನಾವು ಒಂದು ನೋಡೋಣ ಸೆಟ್ಟಿಂಗ್ಸ್ ಹೇಗೆ ಅಲ್ಲಿ ಎಲ್ಲಿ ಹೋಗಿ ನಾವು Cancel ಮಾಡಬೇಕು ಅನ್ನೋದು ನೋಡೋಣ. ಮತ್ತೆ ಇವಾಗ ನಾವು ಸಬ್ಸ್ಕ್ರೈಬ್ ತೊಗೊಂಡಿರ್ತೀವಿ, ಆಟೋಮೆಟಿಕ್ ಸಿಸ್ಟಮಿಂದ ನಮಗೆ ಒಂದು ಅಮೌಂಟ್ ಕಟ್ ಆಗ್ತಾ ಇರುತ್ತೆ ಬ್ಯಾಂಕ್ನಲ್ಲಿ. ಓಕೆ, ಅದನ್ನು ನಾವು ಹೇಗೆ Cancel ಮಾಡೋಣ ಮತ್ತು ನಮ್ಮದು ಅಮೌಂಟ್ ಕಟ್ ಆಗೋದನ್ನ ಹೇಗೆ ನಾವು ತಡೆಯೋಣ ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಬನ್ನಿ ಹಾಗಾದ್ರೆ ಈ ಒಂದು ವಿಡಿಯೋನ ಚಾಲು ಮಾಡೋಣ. ಚಾಲು ಮಾಡಿ ನಾವು Cancel ಮಾಡಬೇಕು ಅನ್ನೋದು ಕೂಡ ನೋಡೋಣ. ಬನ್ನಿ ಹಾಗಾದ್ರೆ ಈ ಒಂದು ವಿಡಿಯೋನ ಚಾಲು ಮಾಡೋಣ. ಬರುತ್ತೆ. ಮತ್ತೆ ನಾನು ಒಂದು ಸಬ್ಸ್ಕ್ರೈಬ್ ತೊಗೊಂತಾ ಇದ್ದೀನಿ. ಸಬ್ಸ್ಕ್ರೈಬ್ ತೊಗೊಂಡ್ಮೇಲೆ ಆಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ ಹೇಗೆ ನಾನು ಇದನ್ನು Cancel ಮಾಡಬೇಕು. ತಿಂಗಳ ತಿಂಗಳ ಅಮೌಂಟ್ ಕಟ್ ಆಗ್ತಾ ಇದೆ, ಎಲ್ಲಿಗೆ ಹೋಗಿ ನಾನು Cancel ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಬನ್ನಿ ಹಾಗಾದ್ರೆ ನಾನು ಈ ಜಾಯ್ನಿಂಗ್ ಬಟನ್ ಮತ್ತು ಸಬ್ಸ್ಕ್ರೈಬ್ ಬಟನ್ ಮತ್ತು ಆ್ಯಪ್ದಲ್ಲಿ ಯಾವ್ದಾರ ಒಂದು ನೀವು ಆಟೋಮೆಟಿಕ್ ಸಿಸ್ಟಮ್ನ ಚಾಲು ಮಾಡಿರ್ತೇವೆ, ಅದು ತಿಂಗಳ ತಿಂಗಳ ಕಟ್ ಆಗ್ತಾ ಇರುತ್ತೆ. ಓಕೆ, ಅದನ್ನು ನಾವು Cancel ಮಾಡ್ತಾ ಇದ್ದೀವಿ. ಬನ್ನಿ ಹಾಗಾದರೆ ಇವಾಗ ನಾವು ಸಿಂಪಲ್ ಒಂದು ನಿಮಗೆ ಸ್ಕ್ರೀನ್ ಬರುತ್ತೆ. ಓಕೆ, ಆ ಸ್ಕ್ರೀನು ನಿಮಗೆ ಕೂಡ ಈಗ ಒನ್ ಟೂ ತ್ರೀ ಇಲ್ಲಿ ನಿಮಗೆ ಸ್ಕ್ರೀನ್ ಬಂತು. ಓಕೆ, ಇವಾಗ ನಾನೇನು ಮಾಡ್ತಾ ಇದ್ದೀನಿ, ನಮ್ಮ ಒಂದು Sanju Ramakrishna ಒಂದು ಒಂದು ಚಾನಲ್ ಇದೆ, ಚಾನಲ್ನಲ್ಲಿ ನಾನು ಒಳಗಡೆ ಹೋಗಿ ಒಂದು ಜಾಯಿನ್ ಬಟನ್ ನಮಗೆ ಕಾಣುತ್ತೆ. ಓಕೆ, ಸೇಮ್ ಇದು ನಿಮ್ಮ ಆ್ಯಪ್ನಲ್ಲಿ ಹೋಗಿ ನೀವೇನಾದರೂ ಅಮೌಂಟ್ ಹಾಕಿರುತ್ತೆ ನೋಡಿ, ಆಟೋಮೆಟಿಕ್ ಸಿಸ್ಟಮ್ ಚಾಲು ಆಗಿರುತ್ತೆ. ಓಕೆ, ಇಲ್ಲಿ ಕೂಡ ನಾನು ಸೇವ್ ಮಾಡ್ತಾ ಇದ್ದೀನಿ. ಓಕೆ, ನಮ್ಮ ಒಂದು Sanju Ramakrishna ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಹೊಸ ಹೊಸ ವಿಡಿಯೋ ಕೂಡ ಬರುತ್ತೆ. ಮತ್ತೆ ಮತ್ತೆ ಮೊನ್ನೆ ಒಬ್ಬರು ಮೆಸೇಜ್ ಮಾಡಿದ್ರು, ಇದನ್ನು ನಾವು ಹೇಗೆ Cancel ಮಾಡಬೇಕು ಅನ್ನೋದು ಕೂಡ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಅದೇ ಒಂದು ಕಾಮೆಂಟು, ಈ ಕಾಮೆಂಟ್ ಇವ್ರು ಮಾಡಿದ್ದು ಮತ್ತು ಇವ್ರ ಸಲುವಾಗಿ ಈ ಒಂದು ವಿಡಿಯೋನ ಕೂಡ ಮಾಡಿಬಿಡ್ತಾ ಇದ್ದೀನಿ. ಬಟನ್ ಇದೆ ನೋಡಿ, ಜಾಯ್ನಿಂಗ್ ಬಟನ್ ನಾವು ಕ್ಲಿಕ್ ಮಾಡಿ ಮತ್ತೆ ಜಾಯ್ನಿಂಗ್ ಆಗ್ತಾ ಇದೀವಿ. ಮೊನ್ನೆ ಒಬ್ಬರು ಮೆಸೇಜ್ ಮಾಡಿದ್ರು, ಇದು ಜಾಯಿನ್ ಮಾಡಿಬಿಟ್ಟಿದ್ದೀನಿ ನಾನು ಮತ್ತೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟಿದ್ದೀನಿ, ತಿಂಗಳ ತಿಂಗಳ ರೊಕ್ಕ ಕಟ್ ಆಗ್ತಾ ಇದೆ, ಹೇಗೆ ಇದನ್ನು ನಾನು Cancel ಮಾಡಬೇಕು ಅನ್ನೋದು ಒಂದು ಮೆಸೇಜ್ ಮಾಡಿದ್ರು. ಅವರಿಗೆ ನಾನು ವೇಟ್ ಮಾಡಿ ಒಂದು ವಿಡಿಯೋ ಮಾಡಿ Cancel ಬಿಡ್ತಾ ಇದ್ದೀನಿ. ಓಕೆ, ಅಲ್ಲಿಂದ ನೋಡಿ ನೀವು ಅದೇ ಥರ ಒಂದು ಡೈರೆಕ್ಷನ್ ಹೋಗಿ Cancel ಮಾಡ್ಬೋದು ಅಂತ ಒಂದು ವಿಡಿಯೋನು ಕೂಡ ಇವಾಗ ಜಸ್ಟ್ ನಾನು ವಿಡಿಯೋನ ಕೂಡ ಮಾಡಿಬಿಡ್ತಾ ಇದ್ದೀನಿ. ಓಕೆ, ಇದನ್ನು ನಾನು ಜಾಯ್ನಿಂಗ್ ಮಾಡ್ತಾ ಇದ್ದೀನಿ, ಮತ್ತೆ ಜಾಯ್ನಿಂಗ್ ಮಾಡಿ ಮತ್ತೆ Cancel ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಓಕೆ, ಜಾಯ್ನಿಂಗ್ ಮಾಡಲಾರ್ದ Cancel ಮಾಡೋಕ್ಕೆ ಬರೋದಿಲ್ಲ. ಓಕೆ, ಈ ಇದು ಜಾಯ್ನಿಂಗ್ ಎದಕ್ಕೆ ಮಾಡ್ತಾ ಇದ್ದೀನಿ, ನಮ್ಮದು ನಿಮ್ಮ ಒಂದು ವಿಚಾರ ಮೇಲೆ ಇರುತ್ತೆ. ಯಾಕಂದರೆ ಒಂದೊಂದು ಕೋರ್ಸ್ ಇರ್ತಾವೆ, ಒಂದೊಂದು ಕಲಿಬೇಕಂತ ಇರುತ್ತೆ. ಅದೊಂದು ಕೋರ್ಸ್ ಟೈಪ್ ಮೇಲೆ ಒಂದು ಆರುನೂರು ಮುನ್ನೂರು ಒಂದು ಆಟೋಮೆಟಿಕ್ ಸಿಸ್ಟಮ್ ತಿಂಗಳ ತಿಂಗಳ ಕಟ್ ಆಗೋದು ಒಂದು ಒಂದು ಅಮೌಂಟ್ ಇರುತ್ತೆ. ಓಕೆ, ಇದನ್ನು ನಾವು ಹೇಗೆ Cancel ಮಾಡೋದು ಕೂಡ ನೋಡೋಣ. ಮತ್ತೆ ಇವಾಗ ನಾನು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀನಿ. ಓಕೆ, ಬನ್ನಿ. ಓಕೆ, ಸಬ್ಸ್ಕ್ರೈಬ್ ಆಗ್ತಾ ಇದೆ, ನಿಮಗೆ ಸ್ಕ್ರೀನಲ್ಲಿ ಕಾಣ್ತಾ ಇದೆ ನೋಡಿ. ಇವಾಗ ನಾವು ಪೇಮೆಂಟ್ನ ಪ್ರೊಸೆಸಿಂಗ್ ಮಾಡೋಣ ಬನ್ನಿ.
ನಮ್ಮ ಒಂದು Payment ನಾವು ಪ್ರೊಸೆಸಿಂಗ್ ಮಾಡ್ತಾ ಇದ್ದೀವಿ, ಕಟ್ ಆಗತ್ತೆ. ಸೊ ನಮಗೆ ಇಲ್ಲಿ ಒಂದು ಮೆಸೇಜ್ ಕೂಡ ನೋಡಿ, ನಾವು ಯು ಪಿ ಐಯಿಂದ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೀನಿ. ಇಲ್ಲಿ ನಮಗೆ ಒಂದು ರೊಕ್ಕ ಹಾಕೋದು ಬಂದಿದೆ ನೋಡಿ, ಇಲ್ಲಿ ಒಂದು ರೊಕ್ಕ ಹಾಕೋದು ಬಂದಿದೆ. ಇಲ್ಲಿ ನಮಗೆ ಫೋಟೋ ಬರುತ್ತೆ ನೋಡಿ. ಓಕೆ, ಇಲ್ಲಿ ಸೈಡ್ ಒಂದು ಫೋಟೋ ಬರುತ್ತೆ ನೋಡಿ, ಇದೇ ಥರ ಒಂದು ರೊಕ್ಕ ಹಾಕೋದು ಬರುತ್ತೆ. ಇದನ್ನು ನಾವು ಇಲ್ಲೇ ಡಿಸ್ಕ್ಲಿಯರ್ ಅಂತ Cancel ಮಾಡ್ಬೋದು. ಮತ್ತು ನಾವು ಇಲ್ಲಿ ಸೆಟ್ ಆಟೋಮೆಟಿಕ್ ಪೇ ಮಾಡು ಕೂಡ ಮಾಡ್ಬೋದು ನೋಡಿ. Auto Auto ಪೇ ಅಂತ ಇದೆ ನೋಡಿ, ಆಟೋಮೆಟಿಕ್ ಪೇ ಆಗುತ್ತೆ, ತಿಂಗಳ ತಿಂಗಳ ಕಟ್ ಆಗುತ್ತೆ. ಓಕೆ, ಇದರಲ್ಲಿ ನಾವು ಪೇ ಮಾಡ್ತಾ ಇದ್ದೀವಿ. ಇವಾಗ ತಕ್ಷಣನೇ ಪೇ ಆಗುತ್ತೆ. One two three four five six seven eight nine. Okay, ಇವಾಗ ನಮ್ಮ ಒಂದು ರೊಕ್ಕನ ಕಟ್ ಆಯಿತು. ಇವಾಗೇನಿದೆ, ಇಲ್ಲೇ ಸಬ್ಸ್ಕ್ರೈಬ್ ನಾವು ತೊಗೊತಾ ಇದ್ವಿ. ನಮ್ಮ ಒಂದು Sanju Ramakrishna ಅಂತ ಒಂದು ಚಾನಲ್ ಇದೆಯಲ್ಲ, ಅಲ್ಲೇ ನಾವು ತೊಗೊತಾ ಇದ್ವಿ. ಅದರಲ್ಲಿ ನಾವು ಎದಕ್ಕೆ ಜಾಯಿನ್ ಮಾಡ್ತಾ ಇದ್ವಿ ಅಂದರೆ, ನಮಗೆ ಒಂದು ಏನೋ ಒಂದು ಕೇಳ ಕೇಳಬೇಕಂತ ಇದ್ದೀವಿ, ಮತ್ತು ಏನಾದರೂ ಒಂದು ನಮಗೆ ಸಿಗ್ತಾ ಇಲ್ಲ, ಅದನ್ನು ನಾವು ಸಬ್ಸ್ಕ್ರೈಬ್ ಮಾಡಿದರೆ ಅಲ್ಲಿ ನಮಗೆ ಟೆಲಿಗ್ರಾಮ್ ನಂಬರ್ನು ಕೂಡ ಸಿಗುತ್ತೆ. ಮತ್ತು ನೀವು ಮೆಸೇಜ್ ಕೂಡ ಮಾಡ್ಬೋದು, ಹೈ ಹೈಲೈಟ್ ಮೆಸೇಜ್ ಕೂಡ ನಮಗೆ ಪಟ್ನೆ ಕಾಣುತ್ತೆ. ಅದ್ರಲ್ಲಿ ನಾನು ಕ್ವಶನ್ ಕೊಡ್ತೀನಿ. ಮತ್ತು ಏನಾದರೂ ಟೆಲಿಗ್ರಾಮ್ದಲ್ಲಿ ನೀವು ಜಾಯಿನ್ ಮಾಡ್ಬೋದು, ಏನಾದರೂ ಗೊತ್ತಾಗ್ತಾ ಇಲ್ಲ ಅಂದರೆ ನೋಡ್ಬೋದು. ಓಕೆ, ಇಲ್ಲಿ ನಾವು ಮ್ಯಾನೇಜಿಂಗ್ ಸೆಟ್ಟಿಂಗ್ಸ್ ಅಂತ ಇದೆ, ನೋ thank you ಅಂತ ಮಾಡೋಣ. ಇಲ್ಲಿ ನಾವು ಸಬ್ಸ್ಕ್ರೈಬ್ನ ತೊಗೊಂಡಿವಿ. ಓಕೆ, ನಾವು welcome, it's great to have you members ಅಂತ ಬಂದಿದೆ. ಓಕೆ, ನಾವು ಸ್ಕಿಪ್ ಪ್ಯಾಕೇಜನ್ನು ಮಾಡೋಣ. ನೋಡಿ, ಇಲ್ಲಿ ನಾವು ಸಬ್ಸ್ಕ್ರೈಬ್ ತೊಗೊಂಡಿವಿ. ನೋಡಿ, ನಾವು ಸಬ್ಸ್ಕ್ರೈಬ್ ತೊಗೊಂಡ್ವಿ. ನಮ್ಮ ಒಂದು ಸಬ್ಸ್ಕ್ರೈಬ್ ತೊಗೊಂಡ್ಮೇಲೆ ಇಲ್ಲಿ ನಾವು ಹೈಲೈಟ್ ಕಾಣ್ತಾ ಇದೆ ನೋಡಿ. ನಮ್ಮ ಒಂದು ಸಬ್ಸ್ಕ್ರೈಬ್ ಇಲ್ಲಿ ಹೈಲೈಟ್ ಕಾಣ್ತಾ ಇದೆ ನೋಡಿ. ಎಲ್ಲಾನು ನಾವು ಮೆಂಬರ್ಶಿಪ್ನಲ್ಲಿ ನಾವು ಕಾಣಕೋತೀವಿ, ಮೆಂಬರ್ಶಿಪ್ನಲ್ಲಿ ಕಣ ಕಾಣಕೋತೀವಿ. ಓಕೆ, ನಮ್ಮ ಒಂದು ಮೆಂಬರ್ಶಿಪ್ನಲ್ಲಿ ನಾವು ಕಾಣ್ತಾ ಇದೀವಿ. ನಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿವಿ. ನಮ್ಮ ಒಂದು ಇಟ್ಟು Sanju Ramakrishna ಅಂತೇಳಿ ಅವ್ರ ಚಾನಲ್ ನಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿವಿ. ನಾನು ಇವರಿಗೆ ಸಬ್ಸ್ಕ್ರೈಬ್ ಇದೀವಿ, ನಾವು ಮತ್ತೆ ಕೂಡ ಮೆಂಬರ್ಶಿಪ್ ಆಗಿದ್ದೀವಿ. ರೊಕ್ಕ ಒಂದು ಇಪ್ಪತ್ತೊಂಬತ್ತು ಕೋಟಿ ನಾವು ಇಲ್ಲೇ ಜಾಯಿನ್ ಮಾಡ್ಕೊಂಡಿವಿ. ಇಲ್ಲಿ ನೋಡಿ, ಟೆಲಿಗ್ರಾಮ್ ಫೋಟೋನು ಕೂಡ ಇದೆ. ಇಲ್ಲಿ ನಾವು ಕೆಳಗಡೆ ಹೋದರೆ ಟೆಲಿಗ್ರಾಮ್ನ. ಓಕೆ, ಇಲ್ಲಿ ನಾವು ಸಬ್ಸ್ಕ್ರೈಬ್ ತೊಗೊಂಡಿಲ್ಲ, ಎಲ್ಲಿಗೆ ಹೋಗಿ ಇದನ್ನು ನಾವು ಸಬ್ಸ್ಕ್ರೈಬ್ Cancel ಮಾಡಬೇಕು ಅನ್ನೋದು ಕೂಡ ನೋಡೋಣ. ಇಲ್ಲಾಂದ್ರೆ Cancel ನಾವು ಮಾಡಿಲ್ಲ ಅಂದರೆ ನಮ್ಮ ಒಂದು ತಿಂಗಳ ತಿಂಗಳ ಇಪ್ಪತ್ತೊಂಬತ್ತು ಕಟ್ ಆಗುತ್ತೆ. ಓಕೆ, ನಾವು ಇವಾಗ ಹೋಗಬೇಕು ನಮ್ಮ ಒಂದು ಪ್ಲೇಸ್ಟೋರ್ನಲ್ಲಿ. ಓಕೆ, ಪ್ಲೇಸ್ಟೋರ್ನಲ್ಲಿ ಹೋಗಿ ಪ್ಲೇಸ್ಟೋರ್ನಲ್ಲಿ ಹೋಗಿ ನಾವು ಇಲ್ಲಿ ನಮ್ಮ ಒಂದು ಫೋಟೋ ಸಿಗುತ್ತೆ, ಆ ಫೋಟೋನ ಕ್ಲಿಕ್ ಮಾಡಬೇಕು. ಓಕೆ, ಇಲ್ಲಿ Payment ಸಬ್ಸ್ಕ್ರೈಬ್ ಅಂತ ಇದೆ ನೋಡಿ, ಅದರಲ್ಲಿ ನಾನು ಕ್ಲಿಕ್ ಮಾಡಿಬಿಟ್ಟೆ. ಕ್ಲಿಕ್ ಮಾಡಿದ ಮೇಲೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಇದೆ ನೋಡಿ, ಅದರಲ್ಲಿ ನಾನು ಕ್ಲಿಕ್ ಮಾಡಿಬಿಟ್ಟೆ. ಕ್ಲಿಕ್ ಮಾಡಿದ ಕೆಳಗಡೆ ಏನಿದೆ ನೋಡಿ, ರೀಸಬ್ಸ್ಕ್ರೈಬ್ ಅಂತ ಇದೆ ನೋಡಿ. ಓಕೆ, ಆಕ್ಟಿವ್ ರೀಸಬ್ಸ್ಕ್ರೈಬ್ ಅಂತ ಇದೆ, ಅದನ್ನು ನಾವು ಆಕ್ಟಿವ್ ಇದ್ದದ್ದು ಅನ್ಆಕ್ಟಿವ್ ಮಾಡೋಣ ಸಬ್ಸ್ಕ್ರೈಬ್. ಓಕೆ, ರೀಸಬ್ಸ್ಕ್ರೈಬನ್ನು Cancel ಮಾಡೋದು, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ನೋ thanks ಅಂತಿದೆ. ಓಕೆ, ಓಕೆ, ಅದು ಮ್ಯಾಗ್ ಇದ್ದಿದ್ದೇನಿದೆ ಆಲ್ರೆಡಿ ನಾವು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಅನ್ಸಬ್ಸ್ಕ್ರೈಬ್ ಮಾಡಿದ್ವಿ. ಕೆಳಗಡೆ ಇದೆ ನೋಡಿ. ಓಕೆ, ಇಲ್ಲಿದೆ ಇಪ್ಪತ್ತೊಂಬತ್ತು. ಓಕೆ, ನೆಕ್ಸ್ಟ್ Payment ಇಪ್ಪತ್ತೊಂಬತ್ತು ಇದೆ, ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಕೆಳಗಡೆಯಿಂದ ಕ್ಲಿಕ್ ಮಾಡಿ ನಾವು ಇಲ್ಲಿ Cancel ಸಬ್ಸ್ಕ್ರೈಬ್ ಅಂತ ಬಂತು ನೋಡಿ. ನೋಡಿ ಇನ್ನೊಮ್ಮೆ ನೋಡಿ, ಆಕ್ಟಿವ್ ಸಬ್ಸ್ಕ್ರೈಬ್ ಕೆಳಗಡೆ ರೀಸಬ್ಸ್ಕ್ರೈಬ್ ನೋಡಿ, ಆಲ್ರೆಡಿ ನಾವು Cancel ಮಾಡಿಬಿಟ್ಟಿದ್ವಿ ಅದು. ಓಕೆ, ಕೆಳಗಡೆ ಏನಿದೆ ನಮ್ಮ ಒಂದು ಇಪ್ಪತ್ತೊಂಬತ್ತು ಅಮೌಂಟ್ ಇದೆ, ಅದು ಎರಡ್ನೂರ ತೊಂಬತ್ತೊಂಬತ್ತು ಇತ್ತು. ನಾವು ಇಪ್ಪತ್ತೊಂಬತ್ತು ಕೊಟ್ಟು ಈಗ ತಾನೇ ನಾವು ಒಂದು ಪೇ ಮಾಡಿದ್ವಿ. ಇಲ್ಲಿ ನೋಡಿ Cancel ಸಬ್ಸ್ಕ್ರೈಬ್ ಅಂತ ಇದೆ, ಇದಕ್ಕೆ ಕ್ಲಿಕ್ ಮಾಡಿಬಿಟ್ರೆ ಇವಾಗ ಏನಾಗುತ್ತೆ, Cancel ಆಗುತ್ತೆ. ಇಲ್ಲಿ ಏನಾದರೂ ಕೊಡ್ಬೇಕು ನಾವು, ಅದರಂತ ಕೊಟ್ಟು ಕ್ಯಾಸ ಇಲ್ಲಿ ಏನಾದರೂ ಬರೋದು Cancel ಮಾಡೋಣ. ಓಕೆ, Cancel ಸಬ್ಸ್ಕ್ರೈಬ್ನ ಕ್ಲಿಕ್ ಮಾಡಿಬಿಟ್ರೆ ಖಲಾಸ್, ನಮ್ಮ ಒಂದು ಸಬ್ಸ್ಕ್ರೈಬ್ ಇದ್ದಿದ್ದು ನಮಗೆ Cancel ಆಯಿತು. ಇವಾಗ ನಮ್ಮ ತಿಂಗಳ ತಿಂಗಳ Payment ಏನು ಕಟ್ ಆಗ್ತಾ ಇದ್ದಿದ್ದು ಅದನ್ನ ಕಟ್ ಆಗೋಲ್ಲ. ಓಕೆ, ಗೊತ್ತಾಯಿತು, ಕಾಮೆಂಟ್ ಮಾಡಿ. ಸಿಗೋಣ ಮತ್ತೆ ಬೇರೆದಲ್ಲಿ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗಾಗಿ ನೀವು ಮಾಡಬೇಕು ಸಬ್ಸ್ಕ್ರೈಬ್. ಈ ವಿಡಿಯೋ ನಿಮಗೆ ಹೇಗೆ ಇಷ್ಟ ಆಗಿದೆ ಅನ್ನೋ ಕೂಡ ಕಾಮೆಂಟ್ ಮಾಡಿ. ಓಕೆ, ಮತ್ತೆ ಬೇರೆ ವಿಡಿಯೋ ಏನಾದರೂ ಬೇಕಂದ್ರೆ ಕಾಮೆಂಟ್ ಮಾಡಿ. ಇವರು ನನಗೆ ಕಾಮೆಂಟ್ ಮಾಡಿದ್ರು, ನಾನು ಇವರಿಗೆ ಒಂದು ವಿಡಿಯೋ ಮಾಡಿ ಬಿಡ್ತಾ ಇದ್ದೇನೆ. ಬನ್ನಿ ಸಿಗ್ತೀನಿ ಬಿಡೋದ್ರಲ್ಲಿ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋ ಆಗಿ. ಬಾಯ್ ಬಾಯ್.